ನಾವು ಇದರಲ್ಲಿ ಸಾಧಾರಣ ನಲವತ್ತೈದರಿಂದ ಐವತ್ತು ಮಕ್ಕಳು ನೃತ್ಯಾಭ್ಯಾಸವನ್ನು ಕಲಿತಾ ಇದ್ದಾರೆ. ಕಲಾ ಸೌರಭ ಅನ್ನೋ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕಳೆದ ಮೂರು ವರ್ಷಗಳಿಂದ ಇದೀಗ ಮೂರನೇ ವರ್ಷದ ವಾರ್ಷಿಕೋತ್ಸವ ಸಂಭ್ರಮವನ್ನು ಆಚರಿಸ್ತಾ ಇದ್ದೀವಿ. ನಮ್ಮ ಸಂಸ್ಥೆ Vagdevi Nruthyalaya ಕೆ ಆರ್ ಪುರಂನಲ್ಲಿದೆ. ಇದು ಸ್ಥಾಪನೆಯಾಗಿ ಸುಮಾರು ಹದಿಮೂರು ವರ್ಷಗಳು ನಡೆದಿದೆ. ನಾವು ಇದರಲ್ಲಿ ಸಾಧಾರಣ ನಲವತ್ತೈದರಿಂದ ಐವತ್ತು ಮಕ್ಕಳು ನೃತ್ಯಾಭ್ಯಾಸವನ್ನು ಕಲಿತಾ ಇದ್ದಾರೆ. ನಾವು ಈ ಕಲಾ ಸೌರಭ ಅನ್ನೋ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕಳೆದ ಮೂರು ವರ್ಷಗಳಿಂದ ಇದೀಗ ಮೂರನೇ ವರ್ಷದ ವಾರ್ಷಿಕೋತ್ಸವ ಸಂಭ್ರಮವನ್ನು ಆಚರಿಸ್ತಾ ಇದ್ದೀವಿ. ಇದರಲ್ಲಿ ನಾವು ಕರ್ನಾಟಕದ ಅನೇಕ ಭಾಗಗಳ ನೃತ್ಯ ತಂಡಗಳನ್ನು ಇಲ್ಲಿಗೆ ಆಹ್ವಾನಿಸಿ ಅವರಿಗೆ ನೃತ್ಯ ಪ್ರದರ್ಶನಕ್ಕೆ ವೇದಿಕೆಯನ್ನು ಒದಗಿಸಿಕೊಟ್ಟು ಅವರ ಕಲಾ ಪ್ರತಿಭೆಯನ್ನು ಇಲ್ಲಿ ನಾವು ಒದಗಿಸಿಕೊಡ ಪ್ರದರ್ಶಿಸೋದಕ್ಕೆ ಒದಗಿಸಿಕೊಡ್ತಾ ಇದ್ದೀವಿ. ಈ ವಾಗ್ದೇವಿ ನೃತ್ಯಾಲಯವು ಸುಮಾರು ಹದಿಮೂರು ವರ್ಷಗಳಿಂದ ಕರ್ನಾಟಕದ ಅನೇಕ ಜಾಗಗಳಲ್ಲಿ ಶೃಂಗೇರಿ, ಹೊಸನಾಡು, ಹೊರನಾಡು, ಶಿವಮೊಗ್ಗ, ಮಂಗಳೂರು, ಗೋವಾ, ಇದು ಹೊರ ರಾಜ್ಯಗಳಂದರೆ ಗೋವಾದಲ್ಲಿ, ಹಾಗೂ ಇನ್ನು ಮುಂದೆ ಮುಂದಿನ ನೃತ್ಯ ಕಾರ್ಯಕ್ರಮ ನಮ್ಮದು ರಾಜಸ್ಥಾನದಲ್ಲಿ ಇದೆ, ಹಾಗೆ ಗುಲ್ಬರ್ಗ, ಹಾಗೆ ಸಾಧಾರಣ ನಮ್ಮ ಮಟ್ಟಿಗೆ ಅರೌಂಡ್ ಮೂರು ಸಾವಿರದಷ್ಟು ಕಾರ್ಯಕ್ರಮವನ್ನು ನಾವು ಇದುವರೆಗೂ ನಡೆಸಿಕೊಂಡು ಬಂದಿದ್ದೀವಿ. ತುಂಬ ಪ್ರದರ್ಶನಗಳಾಗಿದೆ, ಮೂರು ಸಾವಿರ ಪ್ರದರ್ಶನಗಳು ನಡೀತಿದ್ದೀವೆ. ನಮ್ಮ ನೃತ್ಯ ಶಾಲೆಯ ವಿದ್ಯಾರ್ಥಿಗಳು ಇಷ್ಟು ಜನರು, ನಲವತ್ತೈದರಿಂದ ಐವತ್ತು ವಿದ್ಯಾರ್ಥಿಗಳು ನೃತ್ಯ ಪ್ರದರ್ಶನ ವರ್ಷಕ್ಕೆ ಎಷ್ಟು ಕಡಿಮೆ ಅಂದರೂ ಒಂದು ನೂರು ಕಾರ್ಯಕ್ರಮನಾದರೂ ಕೊಡ್ತಾ ಇರ್ತೀವಿ ಎಲ್ಲ ಕಡೆಯೂ. ಮೂರು ವರ್ಷದಲ್ಲಿ ಮಾತ್ರ ಬೇರೆ ನೃತ್ಯ ತಂಡಗಳಿಗೆ ನಾವು ಕಾರ್ಯಕ್ರಮ ಮಾಡುವಂಥ ಒಂದು ಅವಕಾಶವನ್ನು ಒದಗಿಸಿಕೊಡ್ತಾ ಇದ್ದೇವೆ.